ಸುಸ್ತು, ನಿರಾಸಕ್ತಿ, ಕೀಲುನೋವು ಮಾಯ! ರೋಗನಿರೋಧಕ ಶಕ್ತಿ ಹೆಚ್ಚಿಸಲು ಇಲ್ಲಿದೆ ಇಪ್ಪತ್ತು ಅದ್ಭುತ ಟಿಪ್ಸ್. ನಮಸ್ಕಾರ ಗೆಳೆಯರೇ, ಇಂದಿನ ಓಟದ ಬದುಕಿನಲ್ಲಿ ನಮಗೆ ಸರಿಯಾದ ಪೋಷಕಾಂಶಗಳು ಸಿಗದೆ ಬೇಗ ಸುಸ್ತಾಗುವುದು, ಕೀಲುನೋವು ಕಾಣಿಸಿಕೊಳ್ಳುವುದು ಅಥವಾ ಪದೇ ಪದೇ ಕಾಯಿಲೆ ಬೀಳುವುದು ಸಾಮಾನ್ಯವಾಗಿದೆ. ಆದರೆ ಚಿಂತಿಸಬೇಡಿ. ಇಂದು ನಾನು ನಿಮಗೆ ವೈದ್ಯರೇ ಆಶ್ಚರ್ಯಪಡುವಂತಹ ಒಂದು ರಾಮಬಾಣ ಉಪಾಯ ಮತ್ತು ನಿಮ್ಮ ಜೀವನಶೈಲಿಯನ್ನು ಬದಲಾಯಿಸುವ ಇಪ್ಪತ್ತು ಪ್ರಮುಖ ಆರೋಗ್ಯ ಸಲಹೆಗಳನ್ನು ನೀಡಲಿದ್ದೇನೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಅಥವಾ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ಅಶ್ವಗಂಧ ಅಥವಾ ಒಣಶುಂಠಿ ಪುಡಿಯನ್ನು ಉಗುರು ಬೆಚ್ಚಗಿನ ನೀರಿನೊಂದಿಗೆ ಸೇವಿಸುವುದು. ಇಪ್ಪತ್ತು ಪ್ರಮುಖ ಆರೋಗ್ಯ ಸಲಹೆಗಳು. ಒಂದು. ಬೆಚ್ಚಗಿನ ನೀರು. ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಚಮಚ ಜೇನುತುಪ್ಪ ಬೆರೆಸಿದ ಉಗುರು ಬೆಚ್ಚಗಿನ ನೀರು ಕುಡಿಯಿರಿ. ಇದು ಶರೀರದ ವಿಷಕಾರಿ ಅಂಶಗಳನ್ನು ಹೊರಹಾಕುತ್ತದೆ. ಎರಡು. ನೆನೆಸಿದ ಒಣದ್ರಾಕ್ಷಿ. ರಾತ್ರಿ ನೆನೆಸಿಟ್ಟ ಐದು ಹತ್ತು ಒಣದ್ರಾಕ್ಷಿಗಳನ್ನು ಬೆಳಿಗ್ಗೆ ತಿನ್ನುವುದರಿಂದ ರಕ್ತಹೀನತೆ ಕಡಿಮೆಯಾಗಿ ಶಕ್ತಿ ಬರುತ್ತದೆ. ಮೂರು. ಖರ್ಜೂರದ ಸೇವನೆ. ದಿನಕ್ಕೆ ಎರಡು ಖರ್ಜೂರ ತಿನ್ನುವುದರಿಂದ ಇನ್ಸ್ಟೆಂಟ್ ಎನರ್ಜಿ ಸಿಗುತ್ತದೆ. ನಾಲ್ಕು. ಮಧ್ಯಾಹ್ನದ ನಿದ್ರೆ. ಕೇವಲ ಹದಿನೈದು ಇಪ್ಪತ್ತು ನಿಮಿಷಗಳ ಕಿರುನಿದ್ರೆ, ಪವರ್ ನ್ಯಾಪ್, ನಿಮ್ಮ ಮೆದುಳನ್ನು ರಿಫ್ರೆಶ್ ಮಾಡುತ್ತದೆ. ಐದು. ಮೆಂತೆಕಾಳು. ರಾತ್ರಿ ನೆನೆಸಿದ ಮೆಂತೆಕಾಳನ್ನು ತಿನ್ನುವುದರಿಂದ ಕೀಲುನೋವು ಮತ್ತು ವಾತದ ಸಮಸ್ಯೆ ಕಡಿಮೆಯಾಗುತ್ತದೆ. ಆರು. ಕ್ಯಾಲ್ಸಿಯಂಯುಕ್ತ ಆಹಾರ. ರಾಗಿ, ಹಾಲು ಮತ್ತು ಮೊಸರನ್ನು ಆಹಾರದಲ್ಲಿ ಸೇರಿಸಿ. ಇದು ಮೂಳೆಗಳನ್ನು ಬಲಪಡಿಸುತ್ತದೆ. ಏಳು. ಸೂರ್ಯನ ಬೆಳಕು. ದಿನಕ್ಕೆ ಕನಿಷ್ಠ ಹದಿನೈದು ನಿಮಿಷ ಬೆಳಿಗ್ಗೆ ಬಿಸಿಲಿನಲ್ಲಿ ನಿಲ್ಲಿ. ವಿಟಮಿನ್ ಡಿ ಕೀಲು ನೋವಿಗೆ ಅತ್ಯಗತ್ಯ. ಎಂಟು. ಎಣ್ಣೆ ಮಸಾಜ್. ಸಾಸಿವೆ ಎಣ್ಣೆಗೆ ಬೆಳ್ಳುಳ್ಳಿ ಹಾಕಿ ಬಿಸಿ ಮಾಡಿ ಕೀಲುಗಳಿಗೆ ಮಸಾಜ್ ಮಾಡಿ. ಒಂಬತ್ತು. ನೆಲ್ಲಿಕಾಯಿ, ಆಮ್ಲ. ಇದರಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದೆ. ದಿನಕ್ಕೊಂದು ನೆಲ್ಲಿಕಾಯಿ ಸೇವನೆ ಅಮೃತಕ್ಕೆ ಸಮಾನ. ಹತ್ತು. ತುಳಸಿ ಟೀ. ಪ್ರತಿದಿನ ನಾಲ್ಕು ಐದು ತುಳಸಿ ಎಲೆಗಳನ್ನು ನೀರಿನಲ್ಲಿ ಕುದಿಸಿ ಕುಡಿಯಿರಿ. ಹನ್ನೊಂದು. ಹಳದಿ ಹಾಲು. ರಾತ್ರಿ ಮಲಗುವ ಮುನ್ನ ಹಾಲಿಗೆ ಸ್ವಲ್ಪ ಹಳದಿ ಮತ್ತು ಚಿಟಿಕೆ ಕಾಳುಮೆಣಸಿನ ಪುಡಿ ಸೇರಿಸಿ ಕುಡಿಯಿರಿ. ಹನ್ನೆರಡು. ಬೆಳ್ಳುಳ್ಳಿ. ಬೆಳಿಗ್ಗೆ ಒಂದು ಎಸಳು ಹಸಿ ಬೆಳ್ಳುಳ್ಳಿಯನ್ನು ಸೇವಿಸುವುದು ಹೃದಯದ ಆರೋಗ್ಯ ಮತ್ತು ಇಮ್ಯುನಿಟಿಗೆ ಒಳ್ಳೆಯದು. ಹದಿಮೂರು. ಸರಿಯಾದ ನಿದ್ರೆ. ದಿನಕ್ಕೆ ಕನಿಷ್ಠ ಏಳು ಎಂಟು ಗಂಟೆಗಳ ಆಳವಾದ ನಿದ್ರೆ ಇರಲಿ. ಹದಿನಾಲ್ಕು. ಸಕ್ಕರೆ ಕಡಿಮೆ ಮಾಡಿ. ಬಿಳಿ ಸಕ್ಕರೆ ಇಮ್ಯುನಿಟಿಯನ್ನು ಕಡಿಮೆ ಮಾಡುತ್ತದೆ. ಅದರ ಬದಲಿಗೆ ಬೆಲ್ಲ ಬಳಸಿ. ಹದಿನೈದು. ಹಣ್ಣು ಮತ್ತು ತರಕಾರಿ. ಸೀಸನಲ್ ಹಣ್ಣುಗಳನ್ನು ಹೆಚ್ಚಾಗಿ ಸೇವಿಸಿ. ಹದಿನಾರು. ನಾರಿನಂಶ, ಫೈಬರ್. ನಿಮ್ಮ ಆಹಾರದಲ್ಲಿ ಸೊಪ್ಪು ಮತ್ತು ನಾರಿನಂಶವಿರುವ ಪದಾರ್ಥಗಳು ಹೆಚ್ಚಿರಲಿ. ಹದಿನೇಳು. ನೀರು. ದಿನಕ್ಕೆ ಕನಿಷ್ಠ ಮೂರು ನಾಲ್ಕು ಲೀಟರ್ ನೀರು ಕುಡಿಯುವುದನ್ನು ಮರೆಯಬೇಡಿ. ಹದಿನೆಂಟು. ಯೋಗ ಮತ್ತು ಪ್ರಾಣಾಯಾಮ.
ದಿನಕ್ಕೆ ಇಪ್ಪತ್ತು ನಿಮಿಷಗಳ ಕಾಲ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಿ. ಹತ್ತೊಂಬತ್ತು. ಒತ್ತಡ ನಿರ್ವಹಣೆ. ಮೆಡಿಟೇಷನ್ ಮಾಡುವುದರಿಂದ ಮಾನಸಿಕ ಸುಸ್ತು ಕಡಿಮೆಯಾಗುತ್ತದೆ. ಇಪ್ಪತ್ತು. ರಾತ್ರಿ ಆಹಾರ. ಮಲಗುವ ಎರಡು ಗಂಟೆ ಮುಂಚಿತವಾಗಿ ಲಘು ಆಹಾರ ಸೇವಿಸಿ. ಗೆಳೆಯರೇ, ಈ ಸರಳ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತರಬಲ್ಲವು. ನೆನಪಿಡಿ, ಆರೋಗ್ಯವೇ ಭಾಗ್ಯ. ನೀವು ಇಂದೇ ಆ ಒಂದು ಚಮಚ ಉಗುರು ಬೆಚ್ಚಗಿನ ನೀರಿನ ಪ್ರಯೋಗವನ್ನು ಶುರು ಮಾಡಿ ಮತ್ತು ವ್ಯತ್ಯಾಸವನ್ನು ಗಮನಿಸಿ. ಮುಕ್ತಾಯ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಆರೋಗ್ಯ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.